ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅವರ ಇಂದಿನ ಮನಸ್ಸಿನ ಭಾವನೆಗಳು ನಿಮ್ಮ ಬಗ್ಗೆ ಏನಿರಬಹುದು ಅನ್ನೋದನ್ನ ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸನಲ್ ರೀಡಿಂಗ್ ತಗೋಬಹುದು. ಈಗ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಟವರ್ ಕಾರ್ಡ್ ಬರ್ತಾ ಇದೆ, ಮತ್ತೊಂದು ನೈನ್ ಆಫ್ ಸಾರ್ಟ್ಸ್, ಹಾಗೆ ಫೈವ್ ಆಫ್ ಸಾರ್ಟ್ಸ್ ಬರ್ತಾ ಇದೆ. ಇಲ್ಲೊಂದು ಸೆವೆನ್ ಆಫ್ ಕಪ್ಸ್, ಮತ್ತೊಂದು ರೀಬರ್ತ್ ಬರ್ತಾ ಇದೆ, ಹಾಗೆ ತ್ರೀ ಆಫ್ ಕಪ್ಸ್, ಇಲ್ಲೊಂದು ತ್ರೀ ಆಫ್ ವ್ಯಾಂಡ್ಸ್ ಇದೆ ಬಾಟಮ್ನಲ್ಲಿ. ಏನೋ ಮನಸ್ಸಲ್ಲಿ ನಿರ್ಧಾರಗಳನ್ನ ತಗೊಂಡಿದ್ದಾರೆ ಅವರು ಅನ್ನೋದು ಬರ್ತಾ ಇದೆ. ಇಲ್ಲಿ ನಿಮ್ಮ ಫ್ರೆಂಡ್ಶಿಪ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಿಂದ ಕೂಡಿದೆ ಅನ್ನೋದು ಬರ್ತಾ ಇದೆ. ಆದಷ್ಟು ಸರಿ ಮಾಡೋಕ್ಕೆ ನೀವು ಪ್ರಯತ್ನ ಮಾಡ್ತೀರಾ, ಆದರೆ ಏನು ಪ್ರಯೋಜನ ಆಗ್ತಾ ಇಲ್ಲ. ಏನೋ ರಿಗ್ರೆಟ್ಸ್ ಇದೆ, ಪಶ್ಚಾತ್ತಾಪ ಇದೆ. ನಾನು ಹೀಗೆ ಮಾಡಬಾರ್ದಾಗಿತ್ತು, ನಾನು ಈ ಥರ ಎಲ್ಲ ಹೇಳಬಾರ್ದಾಗಿತ್ತು ಅನ್ನೋ ಭಾವನೆ ಇಲ್ಲಿ ನಿಮ್ಮಲ್ಲಿ ಕಾಣ್ತಾ ಇದೆ. ಏನೋ ಹಿಂದೆ ಮುಂದೆ ನೋಡದೆ ಮಾತಾಡಿದ್ದೀರಾ ನೀವು ಅನ್ನೋದಿದೆ ಇಲ್ಲಿ. ಅದರಿಂದ ಈಗ ಗಿಲ್ಟ್ ಫೀಲ್ ಆಗ್ತಾ ಇದೆ, ತಪ್ಪು ಮಾಡಿದೆ ಅನ್ನೋ ಭಾವನೆ ಕಾಣ್ತಾ ಇದೆ. ಆದರೆ ಅವರ ಒಂದು ಎನರ್ಜಿ ನೋಡಿದಾಗ ನಿಮ್ಮ ನೆನಪಿದೆ, ನಿಮ್ಮನ್ನು ಅವರು ಇಷ್ಟಪಟ್ಟಿದ್ದಾರೆ, ನಿಮ್ಮ ಸ್ವಭಾವದಲ್ಲಿ ಏನೋ ಟ್ರಾನ್ಸ್ಫಾರ್ಮೇಷನ್ ಬೇಕು ಅನ್ನೋ ಒಂದು ಮನಸ್ಸಿದೆ ಅವ್ರಿಗೆ. ನಿಮ್ಮನ್ನು ನೀವು ತಿದ್ಕೋಬೇಕು, ಅಥವಾ ಏನೋ ನಿಮ್ಮ ಸ್ವಭಾವ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ, ನಿಮ್ಮನ್ನು ನೀವು ಚೇಂಜ್ ಮಾಡಿಕೊಂಡಾಗ ಈ ಫ್ರೆಂಡ್ಶಿಪ್ ಸರಾಗವಾಗಿ ಮುಂದುವರಿಯುತ್ತೆ ಅನ್ನೋದು ಬರ್ತಾ ಇದೆ. ಅವರೊಂದು ಸೋಷಿಯಲ್ ಪರ್ಸನ್ ಆ ಥರ ಅನ್ನಿಸ್ತಾ ಇದೆ. ಜೀವನ ಎಂಜಾಯ್ ಮಾಡಬೇಕು, ಹೆಚ್ಚು ಫ್ರೆಂಡ್ಸ್ ಇದ್ದಾರೆ ಅವ್ರಿಗೆ, ಆದರೆ ಅದರಲ್ಲಿ ನಿಮ್ಮನ್ನು ಅವರು ಇಷ್ಟಪಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಅವ್ರ ಮೇಲೆ ಏನೋ ಅನುಮಾನ ಇರಬಹುದು, ನೀವೇನೋ ಹೇಳಿರಬಹುದು, ನಿಮ್ಮ ಭಾವನೆಗಳನ್ನ ನೀವು ಚೇಂಜ್ ಮಾಡ್ಕೋಬೇಕು. ಹಾಗೆ ಅವ್ರ ಮನಸ್ಸು ಯೋಚನೆ ಮಾಡ್ತಾ ಇದೆ. ಆ್ಯಸ್ ಎ ಪರ್ಸನ್ ನೀವು ಇಷ್ಟ ಆಗಿದ್ದೀರಾ, ಯಾವುದೋ ನಿಮ್ಮ ಸ್ವಭಾವ ಅವರನ್ನ ಅಟ್ರಾಕ್ಟ್ ಮಾಡಿದೆ, ಆದರೆ ಏನೋ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ಅದನ್ನು ಏನು ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು, ನಿಮ್ಮನ್ನು ನೀವು ಚೇಂಜ್ ಮಾಡ್ಕೋಬೇಕು. ಇವೆಲ್ಲದರಿಂದ ಈ ಒಂದು ರಿಲೇಷನ್ಶಿಪ್ ಚೆನ್ನಾಗಿ ಮುಂದುವರಿಯುತ್ತೆ ಅನ್ನಿಸ್ತಾ ಇದೆ. ಇವತ್ತಿನ ದಿವಸ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ.
ನಿಮಗೆ ಆ ವ್ಯಕ್ತಿನ ಬಿಟ್ಕೊಡೋಕೆ ಇಷ್ಟ ಇಲ್ಲ. ಇಲ್ಲೊಂದು ಪೊಸೆಸಿವ್ನೆಸ್ ಇದೆ. ಅದಕ್ಕೋಸ್ಕರ ನೀವು ಅವ್ರನ್ನ ಹಿಡಿದಿಟ್ಕೊಳ್ಳೋ ಪ್ರಯತ್ನನ ಮಾಡ್ತೀರಾ. ಅದು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇದಕ್ಕೆ ಕ್ಯಾಂಡಲ್ ವ್ಯಾಕ್ಸಿಂದ ಏನು ರೀಡಿಂಗ್ ಬರುತ್ತೆ ನೋಡೋಣ. ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ. ನೀವು ನಂಬಿದ ದೇವ್ರನ್ನ ನೆನೆಸ್ಕೊಳ್ಳಿ. ಹಾಗೆ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಡಿವೈನ್ ಎನರ್ಜಿನಲ್ಲಿ ಕನೆಕ್ಟ್ ಆಗೋಕೆ ಪ್ರಯತ್ನ ಮಾಡಿ. ಏಂಜಲ್ಸ್, ಯೂನಿವರ್ಸ್ ಗೈಡ್ ಮಾಡಿ. ಇಲ್ಲಿ ನೀವೊಬ್ರು ಡ್ರೀಮಿ ಪರ್ಸನ್ ಅನ್ನಿಸ್ತಾ ಇದೆ. ಅವ್ರ ಬಗ್ಗೆ ತುಂಬ ಕನಸುಗಳನ್ನ ಇಟ್ಕೊಂಡಿದ್ದೀರಾ. ಅವ್ರಿಗೆ ಶುರುನಲ್ಲಿ ನಿಮ್ಮ ಮೇಲೆ ಅಂಥ ಭಾವನೆಗಳಿರಲಿಲ್ಲ. ನೀವು ಅವ್ರನ್ನ ತುಂಬ ಇಷ್ಟಪಟ್ಟಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಏನಾದರೂ ಸರಿ, ಹೇಗಾದರೂ ಸರಿ, ಆ ವ್ಯಕ್ತಿ ನನ್ನ ಜೀವನದಲ್ಲಿ ಬರಬೇಕು, ಆ ಒಂದು ಪೊಸೆಸಿವ್ನೆಸ್ ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ನೀವು ಕನಸು ಕಾಣೋದಲ್ಲ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕು ಅನ್ನೋದಿದೆ. ನಿಮಗೆ ಸ್ವಲ್ಪ ಆತುರದ ಸ್ವಭಾವ ಹಾಗೂ ಅನ್ನಿಸ್ತಾ ಇದೆ. ಡಾಮಿನೇಟಿಂಗ್ ನೇಚರ್ ಇರಬಹುದು. ಚೆನ್ನಾಗಿದ್ದ ಸ್ನೇಹ ಈಗಿಲ್ಲ. ಇದನ್ನು ಸರಿ ಮಾಡೋ ಪ್ರಯತ್ನ ಇಬ್ಬರ ಕಡೆಯಿಂದನೂ ನಡೀತಾ ಇದೆ. ಇಲ್ಲೊಂದು ಗ್ಲೂಮಿ ಎನರ್ಜಿ ಇದೆ, ಬೇಜಾರಿದೆ, ಯೋಚನೆ ಇದೆ. ನಿಮ್ಮ ಮನಸ್ಸಿಗೆ ತುಂಬ ಹರ್ಟ್ ಆಗಿದೆ, ಗಿಲ್ಟ್ ಫೀಲ್ ಆಗ್ತಾ ಇದೆ. ನನ್ನಿಂದ ದೂರ ಆಗಿದ್ದಾರೆ, ನನ್ನ ನೆನಪಿದ್ಯಾ? ಅಷ್ಟೊಂದು ಫ್ರೆಂಡ್ಲಿ ಆಗಿ ಈಗ ದೂರ ಆದಮೇಲೆ ಏನು ಭಾವನೆಗಳಿವೆ, ನನ್ನ ಯೋಚನೆ ಬರ್ತಾ ಇದೆಯಾ? ಹಾಗೆಲ್ಲ ನಿಮಗೆ ಯೋಚನೆ ಆಗ್ತಾ ಇದೆ. ಎಷ್ಟೋ ಸರಿ ನಿಮಗೆ ನೀವೇ ಸಮಾಧಾನ ಹೇಳ್ಕೊತೀರಾ, ಆದರೆ ಮನಸ್ಸು ಒಪ್ತಾ ಇಲ್ಲ. ಏನೋ ಅಟ್ಯಾಚ್ಮೆಂಟ್ ಬೆಳೆದಿದೆ, ಬಿಟ್ಟು ಮುಂದೆ ಹೋಗ್ಲಾರ್ದಂಥ ಪರಿಸ್ಥಿತಿ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ಅವರ ಭಾವನೆಗಳನ್ನ ನೋಡಿದಾಗ ಇವರೊಂದು ಯಂಗ್ ಎನರ್ಜೆಟಿಕ್ ಪರ್ಸನ್ ಹಾಗನ್ನಿಸ್ತಾ ಇದೆ. ವರ್ಕ್ ಓರಿಯೆಂಟೆಡ್, ಆದಷ್ಟು ಬ್ಯುಸಿಯಾಗಿರ್ತಾರೆ. ನೀವು ಅವ್ರ ಮನಸ್ಸಲ್ಲಿ ಇದ್ದೀರಾ. ನೀವಿಬ್ಬರು ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಭೇಟಿಯಾಗಿರಬಹುದು ಹಾಗೂ ಅನ್ನಿಸ್ತಾ ಇದೆ. ನೀವು ಪರಿಚಯ ಆದಾಗ ಅವ್ರ ಜೀವನದಲ್ಲಿ ಏನೋ ಚಾಲೆಂಜಸ್ ಇತ್ತು. ಅವ್ರಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ, ಆ್ಯಕ್ಷನ್ ತಗೋಬೇಕು ಅನ್ನೋ ಮನಸ್ಸು ಕಾಣ್ತಾ ಇಲ್ಲ. ನಿಮಗೂ ಗೊತ್ತಿದೆ ಅವರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ, ಆದರೆ ನಿಮ್ಮಿಬ್ಬರ ಮಧ್ಯೆ ಏನೋ ನಡೆದಿದೆ ಅನ್ನೋದು ಬರ್ತಾ ಇದೆ. ನೀವು ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ, ಆ ಕಡೆಯಿಂದ ಏನೂ ರೆಸ್ಪಾನ್ಸ್ ಇಲ್ಲ. ಇಲ್ಲಿ ಅಕ್ಸೆಪ್ಟೆನ್ಸ್ ಇಶ್ಯೂ ಇದೆ ಅನ್ನಿಸ್ತಾ ಇದೆ. ನಿಮ್ಮ ಮೇಲೆ ಫೀಲಿಂಗ್ಸ್ ಇದ್ರೂ ಯಾಕೋ ಏನೂ ಹೇಳೋಕೆ ಹಿಂಜರಿಕೆ ಆಗ್ತಾ ಇದೆ. ಇಲ್ಲೊಂದು ಸ್ಟಕ್ ಎನರ್ಜಿ ಬರ್ತಾ ಇದೆ. ಹೀಗೆ ಇಬ್ರು ಲೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಹಾಗೂ ಅನ್ನಿಸ್ತಾ ಇದೆ. ಹೆಚ್ಚು ಮಾತುಕತೆಗಳಿಲ್ಲ, ಆದರೆ ಒಳಗೆ ನಿಮ್ಮನ್ನ ಮಿಸ್ ಮಾಡ್ಕೋತಾರೆ. ಆ್ಯಸ್ ಎ ಫ್ರೆಂಡ್ ನಿಮ್ಮನ್ನ, ನಿಮ್ಮ ವ್ಯಕ್ತಿತ್ವನ ಇಷ್ಟಪಟ್ಟಿದ್ದಾರೆ. ನಿಮ್ಮ ಒಡನಾಟ ಅವ್ರಿಗೆ ಪಾಸಿಟಿವ್ ಎನರ್ಜಿ ಕೊಡುತ್ತೆ.
ಏನೋ ಕಾರಣಗಳಿಂದ ನಿಮ್ಮನ್ನು ಲೈಫ್ ಪಾರ್ಟ್ನರ್ ಆಗಿ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ನಿಮ್ಮನ್ನು ಬಿಟ್ಕೊಡೋಕೆ ಇಷ್ಟ ಇಲ್ಲ, ಅದಕ್ಕೆ ಅವರು ನಿಮ್ಮಿಂದ ದೂರ ಆಗಿಲ್ಲ, ಹೆಚ್ಚು ಆನ್ ಆ್ಯಂಡ್ ಆಫಲ್ಲಿ ಇರ್ತಾರೆ. ನಿಮ್ಮ ನಿರಾಸಕ್ತಿ ಅವ್ರಿಗೆ ಯೋಚನೆ ಆಗ್ತಾ ಇದೆ. ನಿಮ್ಮ ಡಾಮಿನೇಟಿಂಗ್ ನೇಚರ್, ನೀವು ಅವ್ರನ್ನ ಕಂಟ್ರೋಲ್ ಮಾಡ್ತಾ ಇದ್ದಿದ್ದು ಈಗೀಗ ಅವ್ರಿಗೆ ಇಷ್ಟ ಆಗ್ತಾ ಇದೆ. ನಾನಾಗಿ ಈ ಪರಿಸ್ಥಿತಿನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ ಹಾಗೂ ಅನ್ನಿಸ್ತಾ ಇದೆ. ಯಾವಾಗ್ಲೂ ಬ್ಯುಸಿಯಾಗಿ ಖುಷಿಯಾಗಿ ಕಾಲ ಕಳ್ಕೊಂಡಿರ್ತಾ ಇದ್ದವರು ನಿಮ್ಮ ಗ್ಲೂಮಿ ಎನರ್ಜಿ ಅವ್ರಿಗೂ ಪಾಸಾಗಿದೆ ಅಂತ ಅನ್ನಿಸ್ತಾ ಇದೆ. ಮತ್ತೆ ಹಳೆ ಲೈಫ್ಗೆ ರಿಟರ್ನ್ ಆಗಬೇಕು, ನಿಮ್ಮ ಜೊತೆ ಕೂತು ಮಾತಾಡಬೇಕು ಹಾಗನ್ನಿಸ್ತಾ ಇದೆ ಅವ್ರಿಗೆ. ಇದೆಲ್ಲ ಲೋ ಫೀಲಿಂಗ್ಸಿಂದ ಆಚೆ ಬರಬೇಕು, ಮತ್ತೆ ಹೊಸ ಜೀವನ ಮಾಡಬೇಕು ಹಾಗೆ ಅವ್ರ ಮನಸ್ಸಲ್ಲಿ ಅನ್ನಿಸ್ತಾ ಇದೆ. ಇಲ್ಲೊಂದು ಫ್ರೆಶ್ ಎನರ್ಜಿ ಫ್ಲೋ ಆಗ್ತಾ ಇದೆ. ನೆಗೆಟಿವಿಟಿ ಗ್ರ್ಯಾಜುಯಲ್ ಆಗಿ ಕಡಿಮೆ ಆಗಬಹುದು. ಮುಂದೆ ನಿಮ್ಮ ರಿಲೇಷನ್ಶಿಪ್ಪು ಯಾವ ಡೈರೆಕ್ಷನಲ್ಲಿ ಹೋಗುತ್ತೆ ಅನ್ನೋದನ್ನು ಏಂಜಲ್ಸಿಂದ ಕೇಳೋಣ. ಏಂಜಲ್ಸ್ ಏನು ಅಡ್ವೈಸ್ ಕೊಡ್ತಾರೆ, ಏನು ಹೇಳ್ತಾರೆ? ಅವರ ಇಂದಿನ ಮನಸ್ಸಿನ ಭಾವನೆಗಳು, ಬಿಗ್ ಹ್ಯಾಪಿ ಚೇಂಜಸ್, ಮತ್ತೊಂದು ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ಸ್. ಬಾಟಮ್ನಲ್ಲಿ ಚೂಸ್ ಎ ನ್ಯೂ ಡೈರೆಕ್ಷನ್ ಅನ್ನೋದು ಬರ್ತಾ ಇದೆ. ಮುಂದೆ ನಿಮ್ಮ ಲೈಫಲ್ಲಿ ಬಿಗ್ ಹ್ಯಾಪಿ ಚೇಂಜಸ್ ಇದೆ ಅನ್ನೋದು ಬರ್ತಾ ಇದೆ. ಸ್ವಲ್ಪ ಮೆಡಿಟೇಷನ್ ಮಾಡ್ಕೋಬೇಕಾಗತ್ತೆ, ನೀವು ಮನಸ್ಸನ್ನು ಶಾಂತವಾಗಿ ಇಟ್ಕೋಬೇಕಾಗತ್ತೆ. ನಿಮ್ಮ ಮನಸ್ಸಲ್ಲಿ ಯೋಚನೆಗಳಿದೆ, ರಿಗ್ರೆಟ್ಸ್ ಇದೆ, ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಮುಂದೆ ಇದೆಲ್ಲ ಸರಿಯಾಗಬಹುದು ಅನ್ನೋದಿದೆ. ಹಾಗೆ ನಿಮಗೆ ಚೂಸ್ ಎ ನ್ಯೂ ಡಿರೆಕ್ಷನ್ ಅನ್ನೋದು ಬರ್ತಾ ಇದೆ. ಸುಮ್ಮನೆ ಬರೀ ಯೋಚನೆ ಮಾಡೋದನ್ನ ಬಿಟ್ಟು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಅನ್ನೋದು ಬರ್ತಾ ಇದೆ. ಯಾವುದೇ ರಿಲೇಷನ್ಶಿಪ್ ಆಗಿರಲಿ, ಯಾವುದೇ ಫ್ರೆಂಡ್ಶಿಪ್ ಆಗಿರಲಿ, ನೋಬಡಿ is perfect ಅನ್ನೋದಿದೆ. ಆ್ಯಸ್ ಎ ಪರ್ಸನ್ ಅವರನ್ನು ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ. ಕೆಲವರು ಚೇಂಜ್ ಆಗ್ತಾರೆ, ಕೆಲವರು ಚೇಂಜ್ ಆಗಲ್ಲ. ಆದರೆ ಇಲ್ಲಿ ಇವರು ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಮುಂದೆ ಇದೆಲ್ಲ ಸರಿಯಾಗುತ್ತೆ ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.